ಯಾಕ ಮನಸ್ಸಿಗೆ ಒಂಥರ ಸಮಾಧಾನ ಇಲ್ಲಾರ್ದಂಗ ಆಕತೈತಿ. ಈಕಿನ ಸವಿತಾ, ಸವಿತಾ ಅಮ್ಮ ನೀನು ಕರೀಲಿಲ್ಲವ? ನಾನು ನನ್ನ ಸೊಸಿನ ಕರೆದೆ. ಎಲ್ಲೋಗಿಳಿಕಿ ಸವಿತಾ? ಅತ್ತಿಯರು ಮತ್ತು ಯಾಣೆ ಅತ್ತಿಯರು ಇಬ್ರು ಇಲ್ಲೇ ಹೋಗಿ ಬರ್ತೀವಿ ಅಂತಂದು ಹೋದ್ರಿ. ಗುಡಿಗೆ ಹೋದ್ರ ಏನರಿ? ನನಗೆ ಹೇಳೋಕಿದ್ಲಲ್ಲ, ಯಾಕೆ ಹೇಳೋಗ್ಲಿಲ್ಲ ಏನ? ಆಕಿಗೆ ನನ್ನ ಮ್ಯಾಗ ಸಿಟ್ಕೊಂಡ್ಬಿಡತಿ. ನಿನ್ನ ಮನ್ಯಾಗ ಬಿಟ್ಕೊಳಕ್ ಒಲ್ಲೆ ಅಂದ್ಲಾ ಸವಿತಾ. ನಾನು ಏನಾತವ ಹುಡುಗಿ ಸಾಣದ ಬಿಟ್ಕೋ ಅಂತಂದು ಮತ್ತೆ ಚಲೋ ಹುಡುಗಿ ಅಂತ ನಿನ್ನ ನಿನ್ನ ಪರವಾಗಿ ನಿಂತ್ಕೊಂಡು ಮಾತಾಡಿದ್ನಲ್ಲ, ಹಂಗಾಗಿ ಈಕಿಗೆ ಬೇಸರ ಆಗೈತಿ. ಅದಕ್ಕೆ ನನಗೂ ಏನು ಹೇಳಾರ್ದು ಹೋಗ್ಯಾಳ. ನನ್ನ ಹತ್ರ ಎಂಟು ದಿನ ಆತು ಮಾತಾಡೇ ಇಲ್ಲ ನಿಮ್ಮತ್ತಿ. ನನ್ನ ಜೊತೆಗೂ ಏನು ಕರೆಕ್ಟಾಗಿ ಮಾತಾಡಲ್ರಿ ಅಮ್ಮ. ಹ್ಮ್, ಮಾತಾಡ್ತಾಳ ಮಾತಾಡ್ತಾಳ, ಬೇಕು ಒಂದು ಸ್ವಲ್ಪ ಟೈಮ್ ತಗೋತಾಳ. ಆಗೋಲ್ದಕ್ಕ ಯಾಕ ಮನ್ಸಿಗೆನಾ ಒಂಥರ ತಳಮಳ ತಳಮಳ ಆಕತ್ತವ. ದೀಪ ಹಚ್ಚಕ್ ಹೋದ್ರೆ ಯಾಕ ಮ್ಯಾ ಹೊರಗಲ್ ಬಾಗ್ಲ ನೀವು ಹಿತ್ತಲ್ದು ತೆಗ್ದಿದ್ರೆ ಏನ ನಂದಿತ್ತ ದೀಪ. ಅವಾಗಿಂದ ಒಟ್ಟ ಸಮಾಧಾನನ ಆಗೋಲ್ದ. ಅದಕ್ಕೆ ಎಲ್ಲಾರು ಎಲ್ಲೆಲ್ಲಿ ಹೋಗ್ಯಾರ, ಎಲ್ಲಾರನು ಹುಂಟುಂಟ್ಲೆ ಮನೆಗೆ ಬಾ ಅನ್ನಂತಂದು ಹೇಳಾಕ ಫೋನ್ ಮಾಡಿದ್ ನೋಡು. ಅಮ್ಮ ಫೋನ್ ಮಾಡಿದ್ರ? ಹೇಳ್ ಫೋನ್ ಮಾಡು ಅಂತ ಹೇಳಕ ಕರೆದಿದ್ರೇನೋ ಅಲ್ಲ ಅನವ? ಹಾಂ, ಮತ್ತೆ ಏಟ ಮಾಡ್ಲಿ ಅಂದಂಗ ನಾನು ಚಾಳಿಸ್ ನೋಡಿ ಏನವ ತಂಗಿ, ನನ್ನ ಚಾಳಿಸ ಸಿಗೋಲ್ ನೋಡ, ಅದನ್ನು ಎಲ್ಲ ಇಟ್ಟು ಮರ್ತು ಬಿಟ್ಟಿನಿ. ಅಮ್ಮ ನಿಮ್ಮ ಚಶ್ಮಾ ನಿಮ್ಮ ರೂಮ್ನಾಗ ಇತ್ತಲ್ರಿ, ಅಜ್ಜರು ಹಿಡ್ಕೊಂಡಿದ್ರು ನಿಮಗೇನ ಹುಡುಗಾಟಕ ಮಾಡಕತ್ತಿದ್ರಲ್ರಿ ಅವಾಗ, ಹುಡುಗಾಟ ಮಾಡೋಮ್ದಾಗ ಹಿಡ್ಕೊಂಡಿದ್ರು. ಕೊಟ್ರವ ನಿಮ್ಮ ಅಜ್ಜರು ಕೊಟ್ರ, ಆದ್ರೆ ವಾಪಸ್ ಎಲ್ಲಿಟ್ಟು ನೆನದಂಗ ತಿಳಿಲ್ದವಲ್ದ. ನಾ ಅಂತ ದೀಪ ಹಚ್ಚಲವ, ಯಾಕ ಹಚ್ಚ ಚತ್ಲಿಗೆನ ನಂದಿತ್ತ ದೀಪ, ಅದ ಕೊಟ್ಟ ಸಮಾಧಾನ ಆಗೋಲ್ದ. ನೀನ ಹಚ್ಚ. ಹಾಂ ನಾನ್ರಿ ದೀಪ ರೀ ಇವತ್ತು ನಾ ಹಚ್ಚಂಗಿಲ್ರಿ ಅಜ್ಜಮ್ಮ. ಹ್ಞೂ ಆತ. ಆ ರೂಪವು ನರಕರಿ. ರೂಪಕ, ರೂಪಕ್ಕ ಆಕಿಯು ಏನ ಇಂಟರ್ನಲ್ಸ್ ಅದಾವಂತ್ರಿ, ಆಕಿ ಓದ್ಕೊಳಕತ್ತಾಳ್ರಿ. ಆತು ಆತ್.
ಕಾವ್ಯ, ಕಾವ್ಯ.
ಅಯ್ಯ ಏನಾದ್ ನೋಡು, ನಿನ್ ಗಂಡ ಯಾಕ ಹೆಂಗ್ ಕರಿಯಕತ್ತಾನ? ಏನಾತ್ರಿ, ಯಾಕೆ ಹಂಗ್ ಕೂಕೊಂಡ್ ಬಂದ್ರಿ?
ಅವೆಲ್ಲದಳ, ಸಣ್ಣವೆಲ್ಲದಳ, ಎಲ್ಲದಾರ? ಅಪ್ಪನೂ ಹೊಲ್ದಾಗೂ ಇಲ್ಲ, ಅಪ್ಪ ಫೋನ್ ತೆಗಿವಲ್ಲ. ಏನು ಏನಾಗೈತೆ ನಿಮ್ಗೆಲ್ಲರಿಗೂ ಮನೆಯವ್ರಿಗೆ? ನಿನ್ ಫೋನ್ ಎಲ್ಲಿ ಇಟ್ಟಿದಿ?
ಯಾಕತಿಯ ಏನಾತ್ರಿ, ಯಾಕೆ ಹಂಗ್ ಮಾತಾಡಕತ್ತೀರಿ? ಏನ್ ಆಗ್ಬಾರ್ದಾತೀಗ?
ಏನಿಲ್ಲ, ಏನಿಲ್ಲ, ಅಮ್ಮನ ಇಲ್ಲೇ ಅದಾಳನ್ನ ನಾನು ನೋಡ್ಲಿಲ್ಲ.
ಏನಾತ್ಲ ರವಿ? ಆ ಏನಾತ, ಎದಕ್ಕೆ ಇಷ್ಟು ಗಾಬರಿ ಆಗಿದಿ? ಏನಾತ?
ಏನಿಲ್ಲವಾ, ಏನಿಲ್ಲ, ನೀ ತಲೆ ಬಿಡ್ತು, ಏನಿಲ್ಲ. ಅಂದಂಗ ಅವ್ವಯ್ಯ ಸಣ್ಣವೆಲ್ಲೋಗ್ಯಾರ?
ಗುಡಿಗೆ ಹೋಗಿರ್ಬೇಕ್ರಿ, ಬ್ಯಾಸರ ಮಾಡ್ಕೊಂಡಿದ್ದೆ ಇಬ್ರು, ಗುಡಿಗೆ ಹೋದ್ರು.
ಬ್ಯಾಸ್ರ ಯಾಕೆ ಮಾಡ್ಕೊಂಡ್ರು? ವಿಷಯ ಏನಾರು ಗೊತ್ತಾತ? ಈಗ ಬ್ಯಾಸ್ರ ಏನು ಮಾಡ್ಕೊಂಡ್ರು?
ಯಾ ನಿನ್ ಹೆಂಡತಿ ಸಂಬಂಧ ಬ್ಯಾಸರ ಮಾಡ್ಕೊಂಡಿದ್ದಾರ ಬಿಡ್ಲಾ. ಈಗ ನೀನ್ ಯಾಕೆ ಇಷ್ಟು ಗಾಬರಿಗೆ ಅದನ್ನ ಹೇಳ. ಅವಸರ ಅವಸರಕ್ಕೆ ಬಂದೆಲ್ಲ ಏನು? ನಿಮ್ಮ ಅಪ್ಪನ ಕೇಳಕತ್ತಿ, ನಿಮ್ಮ ಕಾಕನ್ ಕೇಳಕತ್ತಿ, ಏನಾತ?
ಏನಿಲ್ಲ ಏನಿಲ್ಲ, ನಾನು ಅಪ್ಪನ ಹತ್ರನ ಮಾತಾಡ್ತೀನಿ. ಅಜ್ಜನೂ ಇಲ್ಲ ನಮ್ಮ ಮನ್ಯಾಗ.
ನಿಮ್ಮ ಅಜ್ಜ ಇಟ್ಟತ್ನಾಗ ಎಲ್ಲಿರ್ತಾನಲ್ಲ ಮನ್ಯಾಗ? ಹಾ ಅಲ್ಲಿ ಓಸ್ರು ಕುತ್ಕೊಂಡು ಇದ್ರದ್ದು ಹೋಳಿ ಕಟ್ಟಿ ಕುತ್ಕೊಂಡು ಮಾತು ಮಾತು ಎಬ್ಸಿರ್ತಾರ ಓಸ್ರು. ಅವ್ರು ಬಂದ್ರ ಬರ್ತಾರ ನೀಟತ್ತಿ ಮನೆಗೆ ಒಟ್ಟ ಬರೋದಿಲ್ಲ ಅವ್ರು, ಸಂಜೆವರೆಗೂ ಊಟಕ್ಕೆ ಬರೋದು. ಅಲ್ಲೇ ಸಿಗ್ತಾನೋ ನಿಮ್ಮ ಅಜ್ಜ, ಅಲ್ಲೇ ಹೋಗು.
ಏನಾತ್ಲ? ಏನು ಏನ್ ಮುಚ್ಚಿಡಕತ್ತಿ ನೀನು ಅಂತ ನನಗೆ ಗೊತ್ತಾಗತ್ಲ. ನೀನ್ ಎಂತ ಬರೀ ಗಾಬರಿ ಆಗವಲ್ಲ, ಎಲ್ಲಾನು ನೀನ್ ಆರಾಮಾಗೆ ನೀನೆಲ್ಲಾನು ನಡ್ಸ್ಕೊಂಡು ಹೋಗವ. ನೀನ ಗಾಬರಿಗೆ ಅಂದ್ರೆ ಏನಾತು ನೋಡ್ಲಾ ರವಿ, ಏನಾರಿತ್ತಂದ್ರ ಕರೆ ಕರೆ ಹೇಳು ನನಗ. ಮೊದ್ಲ ಇವತ್ತು ದೀಪಾಚಿ ಮುಂದಾಗ ಅಭಿಷೇಕನ ಆಗೈತಿ, ಅದಕ್ಕೆ ನನಗೆ ಒಟ್ಟ ಸಮಾಧಾನ ಒಂದಿಲ್ಲ. ಏನಾತ್ ಹೇಳು.
ಏನಿಲ್ಲ ಬಿಡ್ಬೆ, ನೀ ತಲೆ ಕೆಡಿಸ್ಬಿಡ್ತೋ, ನಾ ಎಲ್ಲ ಹೇಳ್ತೀನಿ ಅಂತ ಆಮೇಲೆ.
ನಿಂದ್ರ ಮೂರು ಸಂಜೆ ಒಂದ್ ಜೊತೆಗೆ ನೀನು ಸುಮ್ಮನೆ ತಮಾಷೆ ಮಾಡ್ಬೇಡ, ನಿಂದ್ರು. ಏನಾತು?
ಅದು ಅದು ಪ್ರೇಮಕ್ಕಾಗೇನ ಆಕ್ಸಿಡೆಂಟ್ ಆಗೈತಂತ.
ಏನು ಪ್ರೇಮ ಅಂದ್ರ ನಿಮ್ಮ ಮೂರನೇ ಚಿಕ್ಕಮ್ಮರ ಮಗಳಲ್ಲ?
ಹ್ಮ್.
ಅನ್ಕಂಡ್ಲೆ ನಾನು, ಅನ್ಕಂಡೆ. ನನಗೆ ಯಾಕ ಒಟ್ಟ ಸಮಾಧಾನನ ಆಲಿಲ್ಲ. ಅವಾಗ ಅನ್ಕಂಡೆ ನಿಂತದೇನ ಆಗೈತಂತಂದು. ಏನ್ ಹೇಳಕತ್ತೀಯಪ್ಪ, ಹೆಂಗದಳ ಪ್ರೇಮಕ್ಕ? ಈ ಎಲ್ಲಿ ಹೋಗಿದ್ಲಂತ ಅವ? ಕರಿಬಸು ಏನ ಎಲ್ಲಿದ್ಲಂತ? ಏನದು ಹೇಳು.
ಯಮ್ಮ, ನೀ ನೂರ ಎಂಟು ಕೇಳಬೇಡ್ಬೆ ನನಗೆ ಪ್ರಶ್ನೆನ. ನನಗೂ ಏನು ಕರೆಕ್ಟಾಗಿ ಗೊತ್ತಿಲ್ಲ. ಸಣ್ಣವನ ಫೋನ್ ಮಾಡಿದ್ಲು, ಹಿಂಗಾಗೈತಪ್ಪ, ಕೆರೆ ಹತ್ರ ಹೊಂಟಿದ್ಲು, ದೋಸ್ತರ ಜೊತೆಗೆ ರಾತ್ರಿ ಹೋಗ್ಬೇಡ ಅಂದ್ರೂ ಹೋದ್ಲು, ಮಾಮಾಗೇನೂ ಆಗಿಲ್ಲ, ಈಕಿ ಯಾರ ದೋಸ್ತರ ಜೊತೆಗೆ ಹೊಂಟಿದ್ಲಂತ.
ದೋಸ್ತ್ರ? ಆಕಿ ಯಾರ ದೋಸ್ತ್ರ ತಂದ್ಲಾ? ಅಲ್ಲಿನ ಎಬ್ಸಿದ್ಲನ ಅದನ್ನ ದೋಸ್ತರು ದೋಸ್ತ್ರ ಅಂತಂದ?
ನಂಗೂ ಏನು ಕರೆಕ್ಟಾಗಿ ಹೇಳಲಿಲ್ಲ ಬೇ. ಹತ್ಗಂತ ಹತ್ಗಂತ ಅಷ್ಟ ಮಾತಾಡಿದ್ದು ಸಣ್ಣವ. ನೀವು ಬರ್ರಿಯಪ್ಪ, ನನ್ನ ಕೈಕಾಲ ಆಡುವಲ್ವು, ನಿಮ್ಮ ಕಾಕ ಹೋಗ್ಯಾರ, ನನ್ಗೆ ಹೊಟ್ಟೆ ಸಮಾಧಾನ ಆಗೋಲ್ದು, ಬರ್ರಿ ಅಂದ್ಲು. ಆಮೇಲೆ ಮತ್ತೆ ಅತ್ತಿ ಫೋನ್ ಮಾಡಿದ್ಲು.
ಹ್ಮ್, ಬಸಣ್ಣವೇನಂದ್ಲು?
ಆಕೆ ಅಳದ ಅಳದ ಬರೀ, ನಾನು ನೀವು ಬರ್ರಪ್ಪ ಯಪ್ಪ, ನನಗೆ ಏನು ಮಾಡ್ಬೇಕು ನಾವು ಗೊತ್ತಾಗೋಲ್ದು ಅಂತಂದು ಮಾಮಾಗ ಹಚ್ಚಿದೆ. ಮಾಮ ಒಟ್ಟ ಫೋನ್ ಎತ್ತವಲ್ಲ. ಆಮೇಲೆ ಕಾಕನೂ ಫೋನ್ ಎತ್ತವಲ್ಲ. ಮಾಮಗೂ ಹಚ್ಚಿದ್ದೆ, ಮಾಮನೂ ಫೋನ್ ಎತ್ತವಲ್ಲ. ನನಗೂ ಏನು ಗೊತ್ತಾಗೋಲ್ದು. ಅದಕ್ಕೆ ನಾನು ಹೊಂಟಿದ್ನೆ, ಮತ್ತು ಯಾರನ್ನಾರು ಇನ್ನೊಬ್ರನ್ನ ಕರ್ಕೊಂಡು ಹೋದ್ರ ಆತಂತ ಬಂದೆ. ಯಮ್ಮ, ನಾನು ಕಾವ್ಯ ಹೋಗಿ ಬರಂದೆ.
ಏ ಬೇಡಪ್ಪ ಬೇಡ, ಆ, ನೀನು ಕಾವ್ಯ ಏನು ಹೋಕಿರಿ, ನೀವು ಸಣ್ಣ ಹುಡ್ರು, ಬೇಡ. ನಂಗೆ ಮೊದ್ಲ ಸಮಾಧಾನ ಒಂದಿಲ್ದ ತಮ್ಮ, ಹೋಗ್ಬೇಡ್ರಿ. ಅದ ಏನೋ ಕೆಟ್ಟದಾಗತ್ತಂದೆ, ಆರಾಮರದಳಂತಿಲ್ಲ ಪ್ರೇಮ.
ಯಮ್ಮ, ಗೊತ್ತಿಲ್ ಬೇ, ಇದ್ರದ್ದು ಹಳ್ಳದ ದಂಡಿ ಮ್ಯಾಗ ಹೊಂಟಿದ್ರಂತ, ಹಳ್ಳಾಗ ಬಿ ಹಳ್ಳದಾಗ ಬಿದ್ದಾರಂತ. ಅದು ಅಷ್ಟೇ ಗೊತ್ತಿರೋದು ನನಗೂ. ಬಿದ್ದಾಳ ಹಳ್ಳದಾಗ ಅಂತ ಅಷ್ಟ ಅಂದ್ಲು. ಸಣ್ಣವನು ಬತ್ತಿ ಏನು ಮತ್ತೇನು ಹೇಳಿಲ್ಲ. ಕಾಕ ಎತ್ತವಲ್ಲ ಅಂದೆಲ್ಲ ಫೋನು.
ತೋ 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 ಹೋಗು, ನಿಮ್ಮ ಅಜ್ಜಿನಾರ ಕರ್ಕೊಂಬಾ, ನೀನು ನಿಮ್ಮ ಅಜ್ಜರ ಹೋಗಂತ್ರಿ ಅಂತ.
ಎಲ್ಲರಿಗೂ ಫೋನ್ ಮಾಡಕತ್ತೀನಿ ಟೆನ್ಷನ್ಯಾಗ. ನನ್ ನೋಡಿದ್ರೆ ಕೈಕಾಲು ಆಡುವಲ್ವು. ಇವ್ರು ಎಲ್ಲರೂ ಫೋನು ಒಂಥರ ಒಂದು ಒಬ್ರೊಬ್ಬ ಯಾರು ಎಬ್ಸ್ವಲ್ರು. ಅದಕ್ಕೆ ರೊಚ್ಚ ಎದ್ದು ನಾನು ಬಂದೆ. ಏನ್ ಮಾಡ್ಬೇಕೀಗ?
ಅಲ್ಲ, ನೀವು ಕೆಲಸ ಮಾಡ್ರಿ, ಹೆಂಗೂ ಅಜ್ಜಾರು ಸಿಕ್ಕ ಸಿಗ್ತಾರ. ಆ, ನೀವು ಕಾರ್ ತಗೋರಿ, ಡ್ರೈವ್ ಮಾಡ್ಕೊಂಡು ಅಜ್ಜಾರನ್ನ ಮತ್ತು ದೊಡ್ಡ ಮಾವರ್ನ ಸಣ್ಣ ಮಾವರ್ನ ಕರ್ಕೊಂಡು ಹಂಗೆ ಹೋಗ್ಬಿಡ್ರಿ. ನಾ ಎಲ್ಲ ಅತ್ತಿಯರ್ ಬಂದ್ಮ್ಯಾಗ ಹೇಳ್ತೀನಂತ, ನೀವು ಫೋನ್ ಆನ್ ಇಟ್ಕೊಳ್ರಿ. ಮತ್ತು ಅತ್ತಿಯರ್ ಬಂದ್ಕೊಳ್ಳೆ ನಿಮಗೆ ಫೋನ್ ಮಾಡಂತ ಹೇಳ್ತಾರ, ನೀವು ಮತ್ತೆ ಫೋನ್ ಎತ್ತಲಾರ್ದಂಗೆ ಇರಬ್ಯಾಡ್ರಿ. ಇಲ್ಲಪ್ಪ, ನನ್ನ ಮೊಮ್ಮಗಳಿಗೆ ಏನು ಆತೇನ, ನಾನು ಬರ್ತೀನಪ್ಪ, ನಾ ಬರ್ತೀನಿ. ಅದು ಏನಾರ ಯಾಕೆ ಇರ್ವಲ್ದಕ್ಕ, ನಾ ಏಟತ್ತರ ಯಾಕ ಅಲ್ಲಿ ನಾ ಬರ್ತೀನಿ. ನಾನು, ನೀವು, ನಿಮ್ಮ ಅಜ್ಜ, ನಿಮ್ಮ ನಿಮ್ಮ ಸಣ್ಣ ಬ- ನಿಮ್ಮ ನಿಮ್ಮ ಕಾಕ, ನಿಮ್ಮ ಅಪ್ಪ ಹೋಗನ್ರಿ ಅಂತ. ನಿಮ್ಮ ಸಣ್ಣವ ನಿಮ್ಮ ಅವ್ವ ಬೇಕಾರೆ ಆಮೇಲೆ ಬರವಲ್ರಕ್ಕ.
ಯವ್ವ, ನಿನ್ ಚಸ್ಮಾ ಇನ್ನೂ ಸಿಕ್ಕಿಲ್ಲ ಅಂಬೆ. ಕಾಕ ಬಂದೇನು? ಅಪ್ಪ ಎಲ್ಲದನ? ಏನನಪ್ಪ, ನನ್ನ ಜೊತೆಗೆ ಅಂಕರ್ ಇದ್ದಿದ್ದಿಲ್ಲ ಬಿಡು, ನಾ ತೋಟದಾಗಿದ್ದ ಬಂದೆ. ಏನಾಗೈತಿ ಗಾಬ್ರಿಗೆ ಇಲ್ಲ? ರವಿಯಪ್ಪ, ಅಜ್ಜ ಬಂದೆ, ಬರ್ರಿ ಬರ್ರಿ, ಒಂದಿಟ್ಟು ಪ್ರೇಮ ಅವ್ರ ಊರಿಗೆ ಕಡೆ ಹೋಗ್ ಬರ್ರಿ. ಅಜ್ಜ, ಏನಿಲ್ಲ, ಮತ್ತೆ ನಿಮ್ಮಮ್ಮ ಗಾಬರಿ ಕಳ, ಅದಕ್ಕೆ ಬರ್ರಿ ಹೋಗಣ.
ರೀ ಏನಾತ್ರಿ? ಆ ಈಗ ರವೆ ಬಂದ್ ಅಂದ ಏನ ಹಾಕಿ ಬಿದ್ದಾವಂತಲ್ಲ ಗಾಡಿ ಮ್ಯಾಗಿಂದ. ಪ್ರೇಮಕ್ಕ ಫೋನ್ ಮಾಡಿದ್ಲಂತಲ್ಲ ಅನ್ಸವ, ಮತ್ತೆ ನಿಮಗೇನ್ರ ಗೊತ್ತತನು ವಿಷಯ?
ಹೌದಾ, ಪ್ರೇಮಕ್ಕೆ ಬಿದ್ದಾಳಂತ? ಹ್ಞೂನಪ್ಪ ಈಶಣ್ಣ, ಅಲ್ಲಿ ಹೋಗುಂಬರ್ರಿ, ಊರಿಗೆ ಹೋಗ್ಬರ್ರಿ ಹೇಳ್ತೀನಿ. ಅವ ಈಗ ಬಸಣ್ಣ ಮತ್ತು ಅವ್ರು ಅಷ್ಟ್ರು ಒಂದು ಕಾರ್ನಾಗ ಕಳ್ಸೀನಿ ಈಗ ಅವ್ರನ್ನ. ಕಾರ್ನಾಗ ಕಳಿಸಿ ಅಜ್ಜ ಅಂದ್ರೆ ನಿನಗ? ಹ್ಞೂ, ಇವ ಮಾಂತೈ ಮಾಡಿದ್ನಂಗ ನಮ್ಮ ಬಸವಣ್ಣ ಅವನ ಗಂಡ ಹಿಂಗಾಗೈತ್ರಿ ಅಂತಂದ. ಅಷ್ಟೊತ್ತಿಗೆ ನಮ್ಮ ಇವ್ರಿಬ್ರು ಬಂದ್ರ, ಮತ್ತು ನಮ್ಮ ಶಾರವ್ವ ಮತ್ತು ಸೈತಕ್ಕ ಇತ್ ಬಸನ್ ಕೂಡ ಮೂರು ಮಂದಿ ನಾವು ಹೋಗಿರ್ತೀವಿ ಕಾರ್ನಾಗ, ನೋಡ್ತೀವಿ ಅಲ್ಲಿ ಏನಾಗೈತೆ ಅನ್ನೋದು ಅಂತಂದು ಅಂತ ಹೋದ್ರವ್ರು. ನಾನು ಹೇಳ್ಬೇಕಂತಂದು ಬಂದೆ, ಅಷ್ಟೊತ್ತಲಿ ಇನ್ನೊಂದು ಕೆಟ್ಟ ಸುದ್ದಿನ ಬಂತು. ನೀನು ನಿನಗೆ ಯಾರು ಮಾಡ್ಯಾರ ನಾ ಫೋನು? ನನಗೆ ಸಣ್ಣವನ ಫೋನ್ ಮಾಡಿದ್ಲಜ್ಜ, ಅಳಕತ್ತಿದ್ಲು, ಬರ್ರಿ ನೀವು ಯಾರು ಬರುವಲ್ರಿಲ್ಲ, ನನಗೆ ಇಲ್ಲಿ ಕೈಕಾಲ ಆಡ್ವಲ್ದು ಪರೂರಾಗ ಅಂತಂದು ಬಹಳ ಬೇಸರ ಮಾಡ್ಕೊಂಡಿದ್ಲು. ಅದ ಅವ ಒಬ್ಬವನ ಜೊತೆಗೆ ಹೋಗಿದ್ಲಂತ, ರಾತ್ರಿ ಬ್ಯಾಡ ಅಂದ್ರೂ ಹೋದ್ಲಂತ ನಿನ್ನೆ ರಾತ್ರಿ.
ಅಯ್ಯೋ ಅಯ್ಯೋ, ಇದ್ರ ಶನಿಯ ನಮ್ ಪ್ರೇಮವಂತರು ಒಟ್ಟೆ ಉಪಯೋಗ ಇಲ್ಲ ನೋಡು. ಈಗ ಏನಾತಂತ್ರಿ ಈಗ? ಈಗ ಆರಾಮ ಅದಾಳ ಇಲ್ಲಿಗ?
ಈಗ ಇರ್ಲಿ ಬಾ ನೋಡುನಂತ. ಆಕಿ ಇಬ್ರು ಸಿಕ್ಕಿಲ್ಲ, ನೀರಾಗ ಬಿದ್ದಾರಂತ. ಅವ ಒಬ್ಬ ಸಿಕ್ಕಾನ, ಅವ ಸತ್ತಾನ. ಈಕಿನ ಹುಡ್ಕಾಕತ್ತಾರ. ಅದಕ್ಕೆ ಈಗ
ಅದಕ್ಕ ಅಂದ್ರೆ ಅಜ್ಜರ ಅತ್ತಿಯರು ಸಣ್ಣ ಅತ್ತಿಯರು ಓಡೋಡಿ ಹೋಗಿದ್ದು. ಅಯ್ಯೋ, ನಾನು ಏನೋ ಅನ್ಕೊಂಡಲ್ರಿ, ಪಾಪ ನಂಗೆ ಗೊತ್ತಾಗ್ಲಿಲ್ರಿ ಅಜ್ಜರ.
ಈಗ ಅದ ಈಗ ಎಲ್ಲಾರು ಅದನ್ನ ಹೇಳಕತ್ತಾರ. ಮತ್ತೆ ಒಂದು ಮ್ಯಾಗ ಬಂದೈತಿ, ಆಕಿದು ಬರ್ಬೋದು ದೇಹ ಅನ್ನಕತ್ತಾರ. ಅದಕ್ಕೆ ಬರ್ರಿ ಹೋಗನ್ ಮಣ್ಣಿಗೆ.
ಅಯ್ಯಯ್ಯ, ಬಂದ್ ಬಂದದ್ ನಂಗೆ ಏನ್ ಹೇಳಕತ್ತೀಯ ಮನುಷ್ಯ ನೀನು? ಏನ್ರಿ ಇದೆಲ್ಲ? ಅಯ್ಯೋ, ನಮಗೆ ಏನಾಗಿದ್ದಿತ್ತಪ್ಪ ನನ್ನ ಸಂಸಾರಕ್ಕ? ಯಾರ್ ಕೆಟ್ಟ ಕೆಣ್ಣು ಬಿದ್ದಿದ್ದಿತ್ತಯ್ಯಪ್ಪ ದೇವ್ರೆ. ಏನ್ ಹೇಳಕತ್ತೀರಿ ನೀವು? ನಮ್ ಪ್ರೇಮಕ್ಕ ನಿಜವಾಗ್ಲೂ ಆಕೆ ಏನ್ ನೋಡ್ರಿ, ಹೌದಾ ಅಲ್ಲ?
ಜಾ ಮತ್ತ ಅತ್ತಿ ಇವತ್ತಾಗಿತ್ತೀನ ಅಂದ್ಲು. ಇಲ್ಲಿಲ್ಲ, ಅವರು ನಿನ್ನೆ ರಾತ್ರಿ ಕುಡ್ದು ಹೊಡ್ಯಾಕತ್ತಿದ್ನಂತವ ಗಾಡಿ. ಅಲ್ಲಿ ಪೊಲೀಸರೆಲ್ಲ ಇವ್ರನ್ನ ವಿಚಾರ ಮಾಡೇ ಬಿಟ್ಟಾರ. ಅದ್ರದ್ದು ಈಗ ಅವ್ರು ಫೋನ್ ಮಾಡಿದ್ರು ನಂಗೆ, ಗೌಡ್ರ ಹಿಂಗಂತಂದು. ನಮ್ಮ ಇವ ಇಲ್ಲ ಶಿವರುದ್ರಪ್ಪ, ಶಿವರುದ್ರಪ್ಪನ ಮಗ ಮೂರ್ತಿ ಇಲ್ಲ, ಮೂರ್ತಿನ ಇರೋದು ಅಲ್ಲಿ ಸ್ಟೇಷನ್ಗೆ. ಅವನ ಫೋನ್ ಮಾಡಿದ್ದ, ಯಾರ ಕುಡ್ದ ಇಬ್ರು ಕುಡ್ದಿದ್ರು ಅನ್ನೋ ಮಾತು ಅಂದಾತ. ಇಬ್ರು ಅವನ ಕೈಯಾಗ ಇವ್ರಿಬ್ರು ಸಿಕ್ಕಾರ. ಗೊತ್ತು ಹಿಡಿದು ಮಾತಾಡ್ಸನ, ಈಕಿ ನಿಂದ್ರಾಕ್ ಬರ್ಲಾರ್ದಂಗೆ ಕುಡ್ದಾಳಂತ, ಬಸರದಾಳ ಅನ್ನೋದು ಖಬರಿಲ್ಲಾರ್ದಂಗ.
ಏನ್ ಬಂದಿತ್ತ ಪ್ರೇಮಿ ನಿನಗ? ಏನ್ ಬಂದಿತ್ಲೆ ಪ್ರೇಮಿ? ಎಂತ ಕೆಲಸ ಮಾಡಿದ್ಲೆ ಪ್ರೇಮಿ ನೀನು? ಅಯ್ಯೋ ದೇವ್ರೆ, ಈಗ ಏನ್ರಿ ಈಗ ಸಿಕ್ಕಿಲ್ಲನ್ರಿ ಇನ್ನ ಹಾಕಿದ್ದು?
ಆಕಿ ಹೆಣ ಸಿಕ್ಕಿಲ್ಲನ್ರಿ? ಅಯ್ಯೋ ಪ್ರೇಮಿ.
ಇಲ್ಲ, ಇನ್ನ ಏನು ಸಿಕ್ಕಿಲ್ಲ. ಅವನ್ ಸಿಕ್ತಂತ, ಮತ್ತು ಅವ ಗಾಡಿ ಹೊಡೆಯವನ್ ಸಿಕ್ಕೈತಂದ್ರೆ ಈಕಿದು ಸಿಗುತ್ತಾ, ಆ, ಬಂದ್ಬಿಡ್ರಿ ಅಂತಂದು ಅವ ಗೌಡ ಫೋನ್ ಮಾಡಿದ್ದ. ಇವ ಮಾಂತ ಇನ್ನು ಫೋನ್ ಮಾಡ್ಯಾನ. ಬರ್ರಿ, ಅಲ್ಲಿ ನಿಮ್ಮ ಸಣ್ಣವನ್ನ ಅವ್ರನ್ನ ಹಿಡಿಯೋದಾಗೋಲ್ದಂತ, ಹೋಗಂಬರ್ರಿ, ಹೋಗ್ಬಿಡಂಬರ್ರಿ. ನ- ಈಗ ಆ, ಯವ್ವ ಕಾವ್ಯ, ನೀನು ಇಲ್ಲೇರ, ನಾವು ಹೊಕ್ಕಿವಿ. ಮತ್ತು ಯಾರೊಬ್ರು ಗಂಡ್ಮಕ್ಳು ಬೇಕು, ಹಂಗಾಗಿ ಆ, ನೀನು ಇಲ್ಲೇ ಇದ್ಬಿಡಪ್ಪ. ಇವನ ರವಿ, ನಾವು ಅಷ್ಟೇ ಹೊಕ್ಕಿವಿ. ನಾನು ನಾನು ಬರ್ತಿದ್ನಲ್ಲ ಅಜ್ಜ, ನಾನು ಬರ್ತಿದ್ನಲ್ಲ. ಮತ್ತು ಅಲ್ಲೇ ಮಣ್ಣು ಮಾಡೋಣಪ್ಪ, ಯಾಕಂದ್ರೆ ಆಕಿ ಗಂಡ ಮನೆ ಅದ ಅಲ್ಲ, ಆ, ಸಿಕ್ತಂದ್ರೆ ಅಲ್ಲೇ ಮಣ್ಣು ಮಾಡಿ ಬರೋಣ.
ಇಲ್ಲಪ್ಪ, ಬೇಡ. ಎಲ್ಲಾರನ್ನೂ ಕರ್ಕೊಂತಿನ ಹುಡುಗರ್ನ. ಅವ್ರ ಅಕ್ಕನ ಮಕ್ಕ ಕೊನೆದಾಗ ನೋಡ್ಲಿ ಎಲ್ಲಾರು. ಎಲ್ಲಾರು ನೋಡುವಲ್ರಕ್ಕ, ಸಣ್ಣರ್ನ ದೊಡ್ಡರ್ನ ಎಲ್ಲಾರು ಹೋಗೋಣ. ಇನ್ನೊಂದ್ ಕಾರ್ ತರ್ಸ್ರಿ, ನಾವು ಯಾಡದವಲ್ಲ ಸಾಲಿಲ್ಲಂದ್ರ ಇನ್ಯಾರು ಕಾರ್ ತರ್ಸ್ರಿ. ಇದು ಎಂತ ಕರ್ಮಂತ್ ನಮ್ಮ, ಎಂತ ಕರ್ಮಂತ.